ಗಣೇಶ ಹಬ್ಬ ಬಂತು ಅಂದರೆ ಕಡುಬು, ಕರ್ಜಿಕಾಯಿ, ಮೋದಕ ಇದೆಲ್ಲ ಕಾಮನಾಗಿ ಎಲ್ಲರ ಮನೇಲೂ ಕಾಣಿಸ್ತಾನೆ ಇರುತ್ತೆ. ಸದ್ಯಕ್ಕೆ ನಮ್ಮ ಮನೇಲೂ ಕೂಡ ನಾವು ಬಿಸಿ ಬಿಸಿ ಕರ್ಜಿಕಾಯಿನ ಮಾಡಿದ್ವಿ. ಹೇಗೆ ಮಾಡಿದ್ವಿ ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಕರ್ಜಿಕಾಯಿಗೆ ಮಾಡಬೇಕಾಗಿರೋ ಉಂಡೆನ ಮೈದಾ ಹಸಿಟಲ್ಲಿ ನಮ್ಮ ಮನೇಲಿ ಮಾಡಿದ್ದಾರೆ. ಸೊ ಮೈದಾ ಹಸಿರಿಗೆ ಸ್ವಲ್ಪ ನೀರು, ಎಣ್ಣೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಉಂಡೆಗಳನ್ನಾಗಿ ಮಾಡಿ ಅದನ್ನು ಒತ್ತುತ್ತಾ ಇದ್ದಾರೆ. ಕಡುಬು ಅಕ್ಕಿ ಹಸಿಟಲ್ಲಿ ಸಾಫ್ಟ್ ಸಾಫ್ಟಾಗಿ ಮಾಡ್ತಾರೆ. ಕರ್ಜಿಕಾಯಿನ ಮೈದಾ ಹಸಿಟಲ್ಲಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಾಡ್ತಾರೆ. ಕರ್ಜಿಕಾಯಿ ಒಂದು ಈವ್ನಿಂಗ್ ಸ್ನ್ಯಾಕಿಗೆ ಉತ್ತಮ ಅಂತಲೇ ಹೇಳ್ಬೋದು. ನೋಡಿ, ಅಲ್ಲಿ ಒತ್ತುತ್ತಾ ಇದ್ದಾರಲ್ಲ, ಅದನ್ನು ಅಲ್ಲೇ ಒತ್ತಿ ಪಕ್ಕದಲ್ಲೇ ಕರ್ಜಿಕಾಯಿ ಪುಡಿಯನ್ನು ಹಾಕಿ ಅದನ್ನು ಪ್ಯಾಕ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಅದನ್ನೇನಾದರೂ ಒತ್ತಿ ಇಟ್ಟು ಆಮೇಲೆ ನಾವು ಅದನ್ನು ಕರ್ಜಿಕಾಯಿ ಪುಡಿಯನ್ನು ಹಾಕಿ ಪ್ಯಾಕ್ ಮಾಡ್ತೀವಿ ಅಂತಂದರೆ ಅದು ಡ್ರೈ ಡ್ರೈ ಆಗಿ ಅಂಟ್ಕೊಳ್ಳೋದಿಲ್ಲ. ನೋಡಿ, ಯಾವುದೇ ಅಚ್ಚಿಲ್ಲದೆ ಬಹಳ ಅಚ್ಚುಕಟ್ಟಾಗಿ ನಮ್ಮ ಮಮ್ಮಿ ಕರ್ಜಿಕಾಯಿಯನ್ನು ರೆಡಿ ಮಾಡ್ತಾ ಇದ್ದಾರೆ. ಯಾವುದೇ ಅಚ್ಚನ್ನು ಯೂಸ್ ಮಾಡ್ತಿಲ್ಲ. ಕೈಯಲ್ಲಿ ಸೂಪರಾಗಿ ಡಿಸೈನ್ ಮಾಡೋದ್ರಲ್ಲಿ ನಮ್ಮ ಮಮ್ಮಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಒಂದು ಪಾರ್ಟ್ ಮುಗ್ದಿದೆ. ಈಗ ನೆಕ್ಸ್ಟ್ ಪಾರ್ಟ್ ಇದನ್ನು ಆಯಿಲ್ಗೆ ಹಾಕಿ ಫ್ರೈ ಮಾಡಬೇಕು. ನಾನು ಆಯಿಲ್ ತಿನ್ನೋದೇ ತಿನ್ನೋದೇ ಇಲ್ಲಪ್ಪ ಅಂತ ಹೇಳೋದು ಸುಲಭ, ಬಟ್ ಹಾಗಿರೋದು ತುಂಬ ಕಷ್ಟ ಆಗುತ್ತೆ. ಸೊ ಈ ಥರ ಹೋಮ್ ಮೇಡ್ ಫುಡ್ಗಳನ್ನ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಕರ್ಜಿಕಾಯಿ ಅಷ್ಟೊಂದು ಎಣ್ಣೆನ ಕೂಡ ಹಿಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಬಿಸಿ ಬಿಸಿ ಕಡುಬು ರೆಡಿ ಆಗ್ತಾಯಿದೆ. ನನ್ನ ಬಾಯಲ್ಲಂತೂ ನೀರು ಊರ್ತಾ ಇದೆ. ಈ ವಿಡಿಯೋ ನೋಡ್ತಾ ಇರೋದು ನೀವು ಕೂಡ ಇದನ್ನು ಟ್ರೈ ಮಾಡಿ. ಬಟ್ ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಬಿಡಿ. ವಿಡಿಯೋ ನೋಡಿ ಹಾಗೆ ಬಿಡೋದ್ರಿಂದ ಏನು, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ನಾನು ಅಷ್ಟರಲ್ಲಿ ಜಮಾಯಿಸ್ಕೊಂಡು ಬರ್ತೀನಿ.